Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಮ್ಮನ ಮನೆಗೆ ಬಂದೆ ಇವತ್ತು. ಮಧ್ಯಾಹ್ನ ಆಗೋಯ್ತು ನಾನು ಬರೋದು. ಇದು ಸ ರ ಒಂದು ಏಳು ಗಂಟೆ ಹಾಗೆ ನಮ್ಮೂರಲ್ಲಿ ಊಟಕ್ಕೆ ಇಟ್ಕೊಂಡಿದ್ರು. ಮಾದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಿದ್ರಲ್ಲ ಅವರೆಲ್ಲ ಸೇರಿ ಊಟಕ್ಕೆ ಇಟ್ಕೊಂಡಿದ್ರು. ಎಲ್ಲರೂ ಕೂಡ ಹೋಗಿ ಊಟ ಮಾಡ್ಕೊಂಬಂದ್ವಿ ಅಲ್ಲೇ. ತುಂಬ ಜನ ಕೂಡ ಬಂದಿದ್ದರು, ಊರವರೆಲ್ಲ ಬಂದಿದ್ದರು ಊಟಕ್ಕೆ. ನೋಡಿ ನಮ್ಮ ಪಾಪು ಕೂಡ ವಿಭೂತಿ ಇಟ್ಕೊಂಡಿದ್ದಾನೆ ಹಣೆಗೆ. ಅಪ್ಪ ಎತ್ಕೊಂಡಿದ್ರು ನಾವು ಊಟ ಮಾಡೋ ತನಕ. ಊಟಕ್ಕೆ ನೋಡಿ ಮುದ್ದೆ, ಹಪ್ಪಳ, ಉಪ್ಪಿನಕಾಯಿ ಮತ್ತು ಅವರೆಕಾಳ್ದು ಸಾರು, ಹುಚ್ಚೆಳ್ಳು ಕೂಡ ಹಾಕಿ ಮಾಡಿದ್ರ ಸಖತ್ತಾಗಿತ್ತು ಸಾಂಬಾರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹಾಗೆ ಆಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಂಗೆ ಇನ್ನೊಂದು ಇಷ್ಟ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಯಾರಾದರೂ ಹೋದ ತಕ್ಷಣ ನೀಟಾಗಿ ಮಂಗಳಾರತಿ ಮಾಡಿ ಕೊಟ್ಟರು. ನಾನು ಕಾಸೇ ತೊಗೊಂಡು ಹೋಗಿರಲಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೆ. ಹೋಗಿ ದರ್ಶನ ಮಾಡಿಕೊಂಡು ತೀರ್ಥ ಎಲ್ಲ ತೊಗೊಂಡು ಬಂದೆ. ತುಂಬ ಸಮಾಧಾನ ಅನ್ನಿಸ್ತು. ಯಜಮಾನ್ರು ಕೂಡ ನಾಳೆ ಹೊರಡ್ತಾ ಇದ್ದಾರೆ ಪಾದಯಾತ್ರೆಗೆ. ಅವರು ಅಲ್ಲಿಂದನೇ ಹೊರಡ್ತಾರೆ, ಏಳ್ಗಳಿಂದ. ಅವರು ಊರಿಗೇನು ಬರಲಿಲ್ಲ, ಹಾಗೆ ಹೊರಟರು. ನಾನು ಹೋಗಿ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದೆ. ಪಾಪುಗೆ ಅಪ್ಪನೇ ಕರ್ಕೊಂಡು ಹೋಗಿ ನಮಸ್ಕಾರ ಮಾಡಿಸ್ಕೊಂಡು ಬಂದಿದ್ದರು. ಹಾಗೆಯೇ ಪಾಯಸ ಮತ್ತು ಬೂಂದಿ ಕೂಡ ಕೊಟ್ಟಿದ್ದರು. ಅದು ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಜನ ಜಾಸ್ತಿ ಇದ್ರಲ್ಲ, ಬೇಗ ಬೇಗ ಇದು ಮಾಡ್ತಾಯಿದ್ರು. ಅದಕ್ಕೆ ಲೋಟಕ್ಕೆ ಹಾಕ್ಸ್ಕೊಂಡು ತೊಗೊಂಬಂದಿದ್ವಿ ಮನೆಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅಮ್ಮ ತಿಂಡಿಗೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡಿದರು. ಹಾಗೆಯೇ ಇವತ್ತು ಮಕ್ಕಳುಗಳಿಗೆ ಪೋಲಿಯೋ ಡ್ರಾಪ್ಸ್ ಕೂಡ ಹಾಕ್ತಾಯಿದ್ರು. ನಮ್ಮ ಪಾಪು ಕೂಡ ಕರ್ಕೊಂಡೋಗಿ ಪೋಲಿಯೋ ಡ್ರಾಪ್ಸ್ನ ಹಾಕ್ಸ್ಕೊಂಬಂದ್ವಿ ನಾನು ಮತ್ತು ನನ್ನ ತಂಗಿ. ಇಲ್ಲೇ ನಮ್ಮೂರಲ್ಲಿ ದೇವಸ್ಥಾನದ ಹತ್ರ ಒಂದು ಸ್ಕೂಲ್ ಇದೆ, ಅಲ್ಲಿ ಹಾಕ್ತಾಯಿದ್ರು. ಅಲ್ಲಿ ಹೋಗಿ ಹಾಕ್ಸ್ಕೊಂಡು ಬಂದಿದ್ದು. ಪಾಪುಗೆ ಸ್ವಲ್ಪ ನೆಗಡಿ ಆಗಿಬಿಟ್ಟಿತ್ತು, ಹಾಕ್ಸ್ಲಾ ಬೇಡವಾ ಅಂತ. ಆಮೇಲೆ ಹಾಕ್ಸ್ಬೋದು, ನೆಗಡಿಗೇನು ತೊಂದರೆ ಇಲ್ಲ, ಜ್ವರ ಇರಬಾರ್ದು ಅಂತ ಅಂದರು. ಸರಿ ಅಂದ್ಬಿಟ್ಟು ಹಾಕ್ಸ್ಕೊಂಡು ಬಂದ್ವಿ. ಆಮೇಲೆ ನನ್ನ ಫ್ರೆಂಡ್ದು ಒಂದು ಮದುವೆ ಇತ್ತು, ಅಲ್ಲಿ ಹೋಗಿ ಎಲ್ಲರನ್ನೂ ಮೀಟ್ ಮಾಡ್ಕೊಂಡು ಬಂದೆ.
ನನ್ನ ಫ್ರೆಂಡು ಮದುವೆ ಇತ್ತು, ಅದಕ್ಕೆ ಮದುವೆಗೆ ನಾನು ನನ್ನ ತಂಗಿ ಇಬ್ಬರು ಹೋಗ್ಬಿಟ್ಟು ಬಂದ್ವಿ. ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅಂದರೆ ನನ್ನ ಫ್ರೆಂಡ್ ಕಾಲ್ ಮಾಡ್ದೆ ಬೆಳಗ್ಗೆ, ಬರ್ತಾಯಿದ್ದೆ ಮದುವೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗ್ಬೋದಲ್ವ, ಇಲ್ಲೇ ಇದ್ದೀನಿ ಹೆಂಗೂ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಪಾಪುಗೆ ಸ್ವಲ್ಪ ನೆಗಡಿ ಇತ್ತು, ಈ ಬಿಸಿಲು ಬೇರೆ ಅವನಿಗೆ, ಅವ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಮ್ಮ ಬೇರೆ ಯಾವುದೋ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟಿದ್ರು. ನಾವು ಹೊರಡೋ ಟೈಮ್ ಕರೆಕ್ಟಾಗಿ ಅವ್ರು ಬಂದರು. ಹಾಗಾಗಿ ಪಾಪು ಅಮ್ಮನ ಹತ್ರ ಬಿಟ್ಟು ನಾನು ಮತ್ತು ನನ್ನ ತಂಗಿ ಹೊರಟಿದ್ದು. ಹೋಗ್ಬಿಟ್ಟು ಮದುವೆ ಎಲ್ಲ ಮುಗಿಸ್ಕೊಂಬಂದ್ವಿ. ನನ್ನ ಫ್ರೆಂಡ್ ನಿಧಿ ಬಂದಿದ್ಲು, ಮತ್ತು ಅನುಷಾ ಅವ್ರ ಅಪ್ಪ ಬಂದಿದ್ದರು, ನಿಧಿ ಅವ್ರ ಅಮ್ಮ ಬಂದಿದ್ದರು, ಮತ್ತು ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ಎಲ್ಲರನ್ನೂ ಮೀಟ್ ಮಾಡಿಕೊಂಡು ಹಾಗೆ ಬಂದ್ವಿ. ಇವಾಗ ನನ್ನ ತಂಗಿ ಟೊಮೆಟೊ ಚಟ್ನಿ ಮಾಡು ಅಂತ ಹೇಳಿದ್ಲು.
ಮಾ ಜಾಸ್ತಿ ಇದೆ ಟೊಮೆಟೊ. ಅಪ್ಪ ಯಾರೋ ಫ್ರೆ ಇವ್ರು ಕೊಟ್ಟಿದ್ರು ಅಂತ ಹೇಳಿ, ಫ್ರೆಂಡ್ ಯಾರೋ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರಾ. ಹುಳಿ ಟೊಮೆಟೊ ಬರುತ್ತಲ್ಲ ಅದು, ಅದರಲ್ಲಿ ಚಟ್ನಿ ಸಖತ್ತಾಗಿರುತ್ತೆ. ಅದಕ್ಕೆ ಒಂಚೂರು ಹಂಗೆ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ನನ್ನ ತಂಗಿ ಬೇಕು ಅಂದ್ಲು, ಅದಕ್ಕೆ ಮಾಡ್ತಾ ಇರೋದು. ಮತ್ತು ಟೊಮೆಟೊ ಬೇರೆ ಜಾಸ್ತಿ ಹಣ್ಣಾಗ್ಬಿಟ್ಟಿದೆ, ವೇಸ್ಟ್ ಆಗೋಗುತ್ತೆ. ಕೊಳ್ತೋಗ್ಬಿಟ್ರೆ ಸುಮ್ಮನೆ ವೇಸ್ಟು. ಚೆನ್ನಾಗಿದೆ ಮಾತ್ರ ನೋಡೋಕೆ ದಪ್ಪ ದಪ್ಪ ಒಳ್ಳೆ ಟೊಮೆಟೊ ತೋರಿಸ್ತೀನಿ ರೀ. ಇವಾಗ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ, ಅದನ್ನು ಆರಿದ್ಮೇಲೆ ಗ್ರೈಂಡ್ ಮಾಡಿ ಎತ್ತಿಡ್ತೀನಿ. ಇದು ಹೆಂಗೆ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ದು ಜರ್ನಿ ಹೆಂಗಿತ್ತು ಅಂತ ಕೂಡ ಶೇರ್ ಮಾಡ್ಕೋತೀನಿ. ಒಬ್ರು ಕೇಳಿದ್ರು ಕಮೆಂಟ್ ಬಾಕ್ಸಲ್ಲಿ, ಹೇಳಿ ಅಕ್ಕ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹೆಂಗೆ ನಾನು ಬ್ರೆಸ್ಟ್ ಫೀಡಿಂಗ್ನ ಸ್ಟಾಪ್ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅಮ್ಮ ಪಾಪುನ ಈಚೆ ಕರ್ಕೊಂಡು ಹೋಗಿದ್ರು ಓಡಾಡ್ಸ್ಕೊಂಡು ಬರೋಕ್ಕೆ, ಬರ್ತಾಯಿದ್ದಾರೆ. ಇವಾಗ ತೋರಿಸ್ತೀನಿ ಬನ್ನಿ ಹೆಂಗಿದೆ ಟೊಮೆಟೊದು ಗೊಜ್ಜಿಗೆ ಫ್ರೈ ಮಾಡೋಕೆ ಹಾಕಿರೋದು ಅಂತ ಹೇಳ್ಬಿಟ್ಟು.
ಜಾಸ್ತಿ ಟೊಮೆಟೊ ಹಣ್ಣು ಇತ್ತಲ್ಲ ಅಂತ ಹೇಳ್ಬಿಟ್ಟು ಟೊಮೆಟೊ ಚಟ್ನಿ ಮಾಡಿ ಎತ್ತಿಡ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಮಾಡಿದ್ದೆ, ಒಂದು ಐದಾರು ಟೊಮೆಟೊ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ. ನನ್ನ ತಂಗಿ ತುಂಬ ಇಷ್ಟಪಟ್ಟು ತಿಂದ್ಲು, ಚೆನ್ನಾಗಿದೆ ಅಂದ್ಲು. ಸರಿ ಆಯ್ತು, ಇವಾಗ ಹೆಂಗೂ ಟೊಮೆಟೊ ಇತ್ತಲ್ಲ, ಅದು ಚೆನ್ನಾಗಿ ಹಣ್ಣಾಗಿರುವಂಥ ಜಾಮೂನ್ ಟೊಮೆಟೊಗಳು, ಜಾಮೂನ್ ಅಂತೀನಿ, ಹುಳಿ ಟೊಮೆಟೊ ಇತ್ತು. ಈ ಹುಳಿ ಟೊಮೆಟೊಲಿ ಚಟ್ನಿ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಅದಕ್ಕೆ ಮಾಡೋಕ್ಕೆ ಉರಿಯೋಕೆ ಇಟ್ಟು ಇಟ್ಬಿಟ್ಟು ಬಂದೆ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ತಾತಂಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ ವಾಟರ್ can ಅಡುಗೆ ಮನೆಗೆ ಶಿಫ್ಟ್ ಮಾಡೋದಕ್ಕೆ. ಇಲ್ಲಂತೂ ತುಂಬ ಎಂಜಾಯ್ ಮಾಡ್ಕೊಂಡಿದ್ದಾನೆ ನನ್ನ ಮಗ, ತುಂಬ ಖುಷಿಯಾಗಿ ಓಡಾಡಿಕೊಂಡು ಆಟ ಆಡಿಕೊಂಡು. ನೋಡಿ ನೋಡಿ ಅಲ್ಲಿ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪನೂ ಕೂಡ ಅವನು ಅವನೇ ತಳ್ತಾ ಇರೋ ಥರ ಅವ್ನಿಗೆ ಫೀಲ್ ಆಗಬೇಕು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಚೂರು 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 ಮೂವ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ತುಂಬ ಖುಷಿಯಾಗಿ ಆಟ ಆಡ್ಕೊಂಡಿದ್ದಾನೆ. ನನಗೆ ಬೇಜಾರಾಗ್ತಿತ್ತು ಅಷ್ಟೇ ಬೆಂಗಳೂರಲ್ಲಿ ಪಾಪು ಇಲ್ಲ ಮನೇಲಿ ಅಂತ ಹೇಳ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಎದುರುಗಡೆ ಕನ್ಸ್ಟ್ರಕ್ಟ್ ನಡೀತಾ ಇದೆ ಬಿಲ್ಡಿಂಗ್ದು, ಅದು ಸಿಕ್ಕಾಪಟ್ಟೆ ಧೂಳು ಬರುತ್ತೆ ನಮ್ಮ ಮನೆಗೆ. ನಾನು ಇಷ್ಟು ದಿನ ಫೀಡಿಂಗ್ ಮಾಡ್ತಿದ್ನಲ್ಲ ಅಂತ ಹೇಳ್ಬಿಟ್ಟು ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಇವಾಗ ಸ್ಟಾಪ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ದಿನ ಇರಲಿ, ಅದೊಂಚೂರು ಮನೆ ಇನ್ನೊಂದು ತಿಂಗಳು ನಡಿಬೋದು ಕನ್ಸ್ಟ್ರಕ್ಟು. ಅಷ್ಟರಲ್ಲಿ ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮನ್ಸು ಧೈರ್ಯ ಮಾಡ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಹತ್ತು ದಿವಸ ಇದ್ದರೆ ಇಲ್ಲಿ ಹದಿನೈದು ದಿವಸ ಇರ್ತೀನಿ <laughs> ಹಾಗೆ. ಇದು ನೋಡಿ ಪಾಪುಗೆ ಸೌತೆಕಾಯಿ ಕೂಡ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕಿ ಪ್ಲೇಟಿಗೆ ಕೊಟ್ಟಿದ್ದೀನಿ. ಅಮ್ಮ ಸಂಗೀತ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ರು, ನಾನೇ ನೋಡ್ಕೊತಾ ಇದ್ದೆ ಪಾಪುನ. ಒಂದು ಎರಡು ಅವರ್ ಅಷ್ಟೇ, ಹಿಂಗೆ ಹೋಗೋಕೆ ಅರ್ಧ ಗಂಟೆ, ಬರೋಕೆ ಅರ್ಧ ಗಂಟೆ, ಸಂಗೀತ ಕ್ಲಾಸ್ ಒನ್ ಅವರು ಅಷ್ಟೇ. ಮುಗಿಸ್ಕೊಂಬರೋ ತನಕ ನಾನು ನೋಡ್ಕೊತಾ ಇದ್ದೆ. ಅವನೇನು ಗೊತ್ತಾ, ನಾನು ನಾನು ಅವ್ನ ಮುಂದೆ ಕಾಣಿಸಂಗೆ ಇದ್ಬಿಟ್ರೆ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಸ್ವಲ್ಪ ಆಟ ಮಾಡ್ತಾನೆ ಅಮ್ಮನ ಹತ್ರ. ಅದಕ್ಕೆ ನಾನು ಜಾಸ್ತಿ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಲ್ಲ. ಇನ್ನೇನು ಮಲ್ಗೋ ಟೈಮ್ ಒಂದು ಒನ್ ಅವರ್ ಎರಡು ಅವರ್ ಇದೆ ಅನ್ನೋಷ್ಟರಲ್ಲೇ ನಾನು ಮೇಲ್ಗಡೆ ಮನೆಗೆ ಬಂದುಬಿಡ್ತೀನಿ. ಅವನು ಅವಾಗ ಯೂಸ್ ಟು ಆಗ್ತಾನೆ ಅಮ್ಮನ ಹತ್ರ. ಇಲ್ಲಾಂದರೆ ನನ್ನ ನೋಡ್ತಾ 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 ನಾನೇ ಬೇಕು ಅಂತ ಕೇಳೋಕೆ ಆಟ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಅದು ಒಂದು ಹೋಗಿದ್ದ ದಿನ ಗೊತ್ತಾಯಿತು ನನಗೆ ಹಿಂಗೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನೆಕ್ಸ್ಟ್ ಡೇ ಚಾನ್ಸೇ ತೊಗೊಳ್ಳಿಲ್ಲ, ಬೇಗ ಮೇಲ್ಗಡೆ ಬಂದುಬಿಡ್ತೀನಿ ಊಟ ಮಾಡಿಕೊಂಡು. ಇವಾಗ ನೋಡಿ ಆಟ ಆಡ್ತಾ ಇದ್ದಾನೆ. ಇದು ಅಮ್ಮ ಟ್ರಿಪ್ಪಿಗೆ ಹೋಗಿದ್ರಲ್ಲ ಅವಾಗ ತೊಗೊಂಬಂದಿದ್ರು ಇದು ಬ್ಯಾಟು. ಅದರಲ್ಲಿ ಏನು ಅಷ್ಟು ಆಟ ಆಡಲ್ಲ ಅವನು, ಸೊಳ್ಳೆ ಹೊಡಿಯೋ ಬ್ಯಾಟ್ ಇತ್ತಲ್ಲ ಅದರಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದ.
ಮಕ್ಳು ಹಂಗೆ ಅಲ್ಲ, ನಾವು ಕೊಡಲ್ಲ ಅಂತೀವಲ್ಲ, ಆ ವಸ್ತು ಮೇಲೆ ಅವ್ರಿಗೆ ಜಾಸ್ತಿ ಆಸೆ ಇರುತ್ತೆ. ಹಾಗೆಯೇ ಚಟ್ನಿ ಮಾಡಿದ್ನಲ್ಲ, ನನ್ನ ತಂಗಿ ಬಜ್ಜಿ ಕೂಡ ಮಾಡಿದ್ಲು, ಆಲೂಗೆಡ್ಡೆ ಬಜ್ಜಿ ಸಖತ್ತಾಗಿತ್ತು ಕಾಂಬಿನೇಷನ್, ತುಂಬ ಇಷ್ಟ ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಹೆಂಗೂ ಚಟ್ನಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಅದಕ್ಕೆ ದೋಸೆನೇ ಹಾಕ್ಕೊಟ್ಟಿದ್ರು ಎಲ್ರಿಗೂ. ದೋಸೆ ಅಂತೂ ನೆನ್ನೆ ಹೆಂಗೂ ಇಡ್ಲಿ ಮಾಡಿದರು, ಇನ್ನೂ ಹಿಟ್ಟಿತ್ತು, ಅದರಲ್ಲೇ ದೋಸೆ. ಹಾಗೆಯೇ ನಿಮಗೆ ಫ್ರಿಜ್ ತೋರಿಸಿರ್ಲಿಲ್ಲ ಅಲ್ಲ, ನೋಡಿ ಇದು ಫ್ರಿಜ್ಜು ಈ ಸಲ ತೊಗೊಂಡಿರೋದು. ಚೆನ್ನಾಗಿದೆ ಫ್ರಿಜ್ಜು. ಒಂದು ಸ್ವಲ್ಪ ನನಗೆ ಸ್ಟೋರೇಜ್ ಇನ್ನು ಸ್ವಲ್ಪ ಬೇಕಿತ್ತು ಅಂತ ಅನ್ನಿಸ್ತು ಲಾಸ್ಟಲ್ಲಿ. ಎಂತಕ್ಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಕೆಳಗಡೆ ಡೋರಲ್ಲಿ ಇನ್ನೊಂದು ಸ್ಟೆಪ್ ಕೊಡ್ಬೋದಿತ್ತು ಲಾಸ್ಟಲ್ಲಿ, ಅಲ್ಲಿ ಒಂದು ಸ್ಟೆಪ್ ಕೊಟ್ಟಿಲ್ಲ. ಮತ್ತು ತರಕಾರಿ ಇಡ್ತೀವಲ್ಲ ಆ ಸ್ಪೇಸ್ನ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಕೊಟ್ಬಿಟ್ಟಿದ್ದಾರೆ. ಇದು ನನ್ನ ತಂಗಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಇದನ್ನು ನಾವು ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ ಇದು, ಚೆನ್ನಾಗಿ ಕೂಲ್ ಕೂಲೆಲ್ಲ ಚೆನ್ನಾಗಿ ಆಗ್ತಾಯಿದೆ, ಇಷ್ಟ ಆಯಿತು, ಫಂಕ್ಷನಿಂಗ್ ಎಲ್ಲ ಚೆನ್ನಾಗಿದೆ. ಅದೇ ಇದೊಂದು ನನಗೆ ಅದು ಇನ್ನೊಂದು ಸ್ವಲ್ಪ ಸ್ಪೇಸ್ ಕೊಡ್ಬೋದಿತ್ತು ಅಂತ ಅನ್ನಿಸ್ತು ಅಷ್ಟೇ. ನೋಡಿ ಇದು ಚಟ್ನಿ ಮತ್ತು ಅಮ್ಮ ಹುಣಸೆಹಣ್ಣು ರಸನ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದಾರೆ, ಅಡುಗೆಗೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಅಪ್ಪ ವಾಳೆ ತೊಳೆ ತೊಗೊಂಬಂದಿದ್ರ, ನೂರು ರೂಪಾಯಿಗೆ ಬರೀ ಆರೋ ಏನೋ ಕೊಟ್ಟಿದ್ದಾರೆ ಅಷ್ಟೇ. ನೂರು ರೂಪಾಯಿಗೆ ಆರು ಪೀಸ್ ಅಷ್ಟೇ. ಮುಂಚೆ ಜಾಸ್ತಿ ಬರ್ತಾಯಿತ್ತು, ಇವಾಗ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಇದನ್ನು ಪಾಪುಗೆ ನೀಟಾಗಿ ಸಿಪ್ಪೆ ಬಿಡಿಸ್ಬಿಟ್ಟು ತಿನ್ನಿಸ್ದೆ, ಅವನು ಇಷ್ಟಪಟ್ಟು ತಿಂದ. ಹಾಗೆಯೇ ನೋಡಿ ಈ ಕಲ್ಲಂಗಡಿ ಹಣ್ಣು ಕೂಡ ತೊಗೊಂಬಂದಿದ್ರು ಅಮ್ಮ ಸಂಗೀತ ಕ್ಲಾಸ್ ಮುಗಿಸ್ಕೊಂಬರ್ಬೇಕಾದ್ರೆ, ಅದನ್ನು ಕೂಡ ಕಟ್ ಮಾಡಿದೆ. ಪಾಪು ನಾನೇ ತಿನ್ನಿಸ್ತೀನಿ ನಾನೇ ತಿನ್ನಿಸ್ತೀನಿ ಅಂತ ಹೇಳಿಬಿಟ್ಟು ನನಗೆ ತಿನ್ನಿಸ್ತಾ ಇದ್ದಾನೆ. ಪಾಪು ಹಣೆಗೆ ನೋಡಿರ್ಬೋದು ನೀವು, ಕಪ್ಪಿಟ್ಟಿಲ್ಲ ನಾನು ಈ ವಿಡಿಯೋದಲ್ಲಿ. ಅವನಿಗೆ ಹಣೆಗೆ ಕಪ್ಪಿಟ್ಟು ಇಟ್ಟು ಏನಾಗಿದೆ ಅಂದರೆ ಅಷ್ಟಾಗಲ ಮಾತ್ರ ಉಜ್ಜಿ ಉಜ್ಜಿ ಬೆಳ್ಳಗಾದಂಗೆ ಕಾಣಿಸ್ತಾಯಿತ್ತು. ಸರಿ ಬೇಡ ಒಂದಿನ ಏನಾದರೂ ಬ್ರೇಕ್ ಕೊಡೋಣ ಅಂತ ಹೇಳ್ಬಿಟ್ಟು ಇಟ್ಟಿರಲಿಲ್ಲ ಇವತ್ತು ಹಣೆಗೆ. ಅದು ಇಟ್ಟು ಇಟ್ಟು ಒಂಥರ ಆಗ್ಬಿಟ್ಟಿತ್ತು ಅವನಿಗೆ ಹಣೆ. ಹಾಗಾಗಿ ಇವತ್ತೊಂದು ದಿವಸ ಬ್ರೇಕ್ ಅವನಿಗೆ. ನೋಡಿ ಮುಖ ಒಂಥರನೇ ಕಾಣಿಸುತ್ತೆ ಕಪ್ಪಿಟ್ಟಿಲ್ಲ ಅಂತಂದರೆ, ಅದು ತಲೆಗೆ ಎಣ್ಣೆ ಹಚ್ಚಿರೋದಕ್ಕೂ ಅದಕ್ಕೂ ಒಂಥರ ಕಾಣಿಸ್ತಾ ಇದ್ದಾನೆ. ಮುಖಕ್ಕೆ ಕಪ್ಪಿಟ್ಟಾಗ ಏನಾಗುತ್ತೆ ಗೊತ್ತಾ, ಒಂದು ಲಕ್ಷಣ ಬರುತ್ತೆ, ಗುಂಡು ಗುಂಡಾಗಿ ಕಾಣ್ತಾರೆ. ಇವಾಗ ಅವ್ನು ಇರೋ ಸ ಇರೋದು ಸಣ್ಣ, ಅವ್ನ ಹಣೆಗೂ ಕಪ್ಪಿಟ್ಟಿಲ್ಲ, ನೋಡೋಕೆ ಒಂಥರ ಕಾಣ್ತಾಯಿದ್ದ. ಇದೊಂದು ಪುಟಾಣಿದು ಬ್ಯಾಗ್ ಇತ್ತು, ಅದನ್ನು ಎತ್ಕೊಂಡು ನೇತಾಕೊಂಡು ಬಾಯ್ ಬಾಯ್ ಅಂದ್ಬಿಟ್ಟು ಓಡಾಡ್ತಾ ಇದ್ದದ್ದು ಮನೆ ತುಂಬ. ಅವ್ನಿಗೆ ಇಲ್ಲಿದ್ದರೆ ಮಜಾ ಅಂದರೆ ಮಜಾ ಅವನಿಗೆ, ಫುಲ್ಲು ಮುದ್ದು ಎಲ್ಲರ ಹತ್ರನೂ. ನೋಡಿ ಅಲ್ಲಿ ಅಮ್ಮನ ಹತ್ರ ಇವಾಗ ಹೋಗ್ಬಿಟ್ಟು ಕಾಲ ಮೇಲೆ ನಿಂತ್ಕೊಂಡು ಸ್ವಿಚ್ ಹಾಕೋದು ಆಫ್ ಮಾಡೋದು, ಹಾಕೋದು ಆಫ್ ಮಾಡೋದು, ಅಷ್ಟು ಒಂದು ತೀಟೆ ಆಗ್ಬಿಟ್ಟಿದ್ದಾನೆ ಇವಾಗ ಇಲ್ಲಿ ಬಂದು ಅಮ್ಮನ ಮನೆಗೆ. ಇಲ್ಲಿ ನೋಡಿ ಇಲ್ಲಿ ಮಂಕ್ರಿನ ಇದು ಡಬ್ಬು ಪಾತ್ರೆ ತೊಳೆದು ಹಾಕ್ತೀವಲ್ಲ ಅದು, ಅದನ್ನು ತಲೆ ಮೇಲೆ ಹಾಕ್ಕೊಂಡು ಓಡಾಡೋದು ಮನೇಲಿ, ಗೋಡೆ ಗಿಡೆಗೆಲ್ಲ ಹೋಗಿ ಗುದ್ಕೊಳ್ಳೋದು. ಒಂದೊಂದಲ್ಲ ಆಟ ಇವನು ಆಡೋದು. ಹಾಗೆಯೇ ಯಜಮಾನ್ರು ಕೂಡ ಪಾದಯಾತ್ರೆನ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು, ಚೆನ್ನಾಗಾಯ್ತಂತೆ ದೇವ್ರ ದರ್ಶನ, ರಶ್ ಇದ್ದರು ಅಂತ ಹೇಳ್ತಾಯಿದ್ರು. ಅಲ್ಲಿಂದ ಪ್ರಸಾದ ಕೂಡ ತೊಗೊಂಬಂದಿದ್ರ, ಪ್ರಸಾದ ನಮ್ಮ ಮನೆಗೆ ಎಲ್ಲರಿಗೂ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನು ಯಜಮಾನ್ರು ಹಾಗೆ ಪ್ಯಾಕ್ ಮಾಡಿ ಎತ್ತಿಡ್ತಾಯಿದ್ದೀನಿ.
ಲಾಡು ಮತ್ತು ಅದು ಸಕ್ಕರೆ ಬರುತ್ತಲ್ಲ ಅದನ್ನು ತೊಗೊಂಬಂದಿದ್ರು. ಹಾಗೆ ತೀರ್ಥ ಕೂಡ ಎಲ್ಲ ತೊಗೊಂಡು ಪ್ರಸಾದನ. ಆಮೇಲೆ ಇನ್ನೊಂದು ಸ್ವಲ್ಪ ಸ್ವೀಟು ಇದೆಲ್ಲ ತೊಗೊಂಬಂದಿದ್ರು, ಕಡಲೆಪುರಿ, ಮೈಸೂರು ಪಾಕೆಲ್ಲ. ಕಡಲೆಪುರಿ ಪಾಪುಗೆ ಸಿಕ್ಕಾಪಟ್ಟೆ ಇಷ್ಟ, ಅದನ್ನ ಯಜಮಾನ್ರ ಕೈಲಿ ವಾಪಸ್ ಕೊಟ್ಟು ಕಳಿಸ್ಲಿಲ್ಲ, ಇಲ್ಲೇ ಇಟ್ಕೊಂಡಿದ್ದೀನಿ, ಪಾಪುಗೆ ತಿನ್ನೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ನಾನು ಇನ್ನೊಂದು ಎರಡು ಮೂರು ದಿನ ಇಲ್ಲೇ ಇರ್ತೀನಿ ಅಮ್ಮನ ಮನೇಲಿ. ಅಮ್ಮಂದು ಒಂದು ಫಂಕ್ಷನ್ ಇದೆ, ಒಂದು ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ ಮುಗಿಸ್ಕೊಂಡು ಆಮೇಲೆ ಇಲ್ಲಿಂದ ಹೊರಡ್ತೀನಿ ಬೆಂಗಳೂರಿಗೆ. ಪಾಪುನ ಈ ಸಲಿನೂ ಕೂಡ ಕರ್ಕೊಂಡು ಹೋಗಲ್ಲ, ನೈಂಟಿ ಪರ್ಸೆಂಟ್ ಕರ್ಕೊಂಡು ಹೋಗಲ್ಲ, ಬೇಜಾರು ಒಂಚೂರು, ಏನು ಮಾಡೋಕ್ಕಾಗಲ್ಲ, ಇರಲಿ ಇನ್ನು ಸ್ವಲ್ಪ ದಿನ ಅಮ್ಮನ ಮನೇಲಿ. ಹಾಗೆ ಯಜಮಾನ್ರು ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಮಟನ್ ತರಿಸ್ಬಿಟ್ಟು ಅಡುಗೆ ಮಾಡಿದರು, ಮಟನ್ ಸಾಂಬಾರು ಮಾಡಿದರು. ಅದನ್ನೆಲ್ಲ ಊಟ ಮಾಡ್ಕೊಂಡ್ವಿ. ಪಾಪುಗೂ ಕೂಡ ಮಟನ್ ಸಾಂಬಾರೆಲ್ಲ ತಿನ್ನಿಸಿದ್ವಿ ಊಟ ಇವತ್ತು. ಪಾಪುಗೆ ಹೆಂಗೆ ಹಾಲು ಬಿಡಿಸ್ದೆ ಅಂತ ಹೇಳೋದನ್ನು ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಕೇಳಿ, ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಇಬ್ಬರು ಮಾತ್ರ ಕಮೆಂಟ್ ಮಾಡಿದ್ದಾರೆ ಹೇಳಿ ಅಂತ ಹೇಳ್ಬಿಟ್ಟು, ಇಬ್ರಿಗಾದ್ರೂ ಸರಿ ನಾನು ಹೇಳ್ತೀನಿ ಏನು ಹೆಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ನಾನು ಶುರು ಮಾಡಿದ್ದು ಸೋಮವಾರ. ಸೋಮವಾರ ಬೆಳಗ್ಗೆ ಫೀಡ್ ಮಾಡಿದ್ದೆ, ಅದು ಬಿಟ್ಟರೆ ಇನ್ನು ಫೀಡ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅವ್ನು ಕೇಳ್ತಾ ಇದ್ದ ಫೀಡ್ ಮಾಡು ಅಂತ, ಆದರೂ ನಾನು ಫೀಡ್ ಮಾಡಿಲ್ಲ. ಫೀಡ್ ಮಾಡೋಕ್ಕೆ ಕೇಳಿದಾಗ ಏನು ಮಾಡೋದು, ಸ್ವಲ್ಪ ಡಿಸ್ಟ್ರ್ಯಾಕ್ಟ್ ಮಾಡೋದು. ಮಕ್ಕಳು ಈ ಏಜಲ್ಲಿ ಡಿಸ್ಟ್ರ್ಯಾಕ್ಟ್ ಬೇಗ ಆಗ್ತಾರೆ. ಏನಾದರೂ ತಿಂಡಿ ಏನಾದರೂ ಕೊಡೋದು, ಇಲ್ಲ ಹಣ್ಣು ಏನಾದರೂ ಕೊಡೋದು, ಆ ಥರ ಮಾಡ್ತಾಯಿದ್ದೆ. ಆಮೇಲೆ ರಾತ್ರಿ ಫುಲ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ. ಅಂದರೆ ಅವನು ಫೀಡ್ ಕೇಳಿದಾಗ ನಾನೇನು ಮಾಡ್ತಿದ್ದೆ ಅಂದರೆ, ಇದು ಅಮ್ಮ ಬೇವಿನ ಸೊಪ್ಪು ರಸನ ಇದು ಮಾಡಿ ಇಟ್ಟಿದ್ರು, ಒಂಚೂರು ಹಚ್ಬಿಟ್ಟು ಅವ್ನ ಬಾಯಿಗಿಟ್ಟರೆ ಅವನು ಆವಾಗಲೇ ವ್ಯಾ ವ್ಯಾ ಅಂದ್ಬಿಟ್ಟು ಇದು ಬಿಟ್ಬಿಡ್ತಾಯಿದ್ದ. ಆಗ ಅಮ್ಮ ಕರ್ಕೊಂಡು ಹೋಗ್ಬಿಟ್ಟು ಕಕ್ಕ ಕಕ್ಕ ಬಾಯಿ ತೊಳಿತೀನಿ ಬಾಯಲ್ಲಿ ಅಂದ್ಬಿಟ್ಟು ಬಾಯಿ ತೊಳೆಸ್ಬಿಟ್ಟು ಇದು ಮಾಡೋರು. ಅವ್ನಿಗೆ ಒಂದು ಎರಡು ಮೂರು ಸಲ ಹಂಗೆ ಮಾಡಿದಾಗಲೇ ಅವ್ನಿಗೆ ಗೊತ್ತಾಗೋಯ್ತು ಹಾಲು ಚೆನ್ನಾಗಿಲ್ಲ ಕುಡಿಬಾರ್ದು ಅಂತ ಅಂದ್ಬಿಟ್ಟು ಅವ್ನಿಗೆ ಹಂಗೆ ಅನ್ನಿಸ್ತಾಯಿತ್ತು. ಆಮೇಲೆ ಅವ್ನು ಬಿಟ್ಬಿಟ್ಟ ಕೇಳೋದನ್ನು. ಆಮೇಲೆ ಹಾಗೆ ಸ್ಟಾಪ್ ಮಾಡಿದ್ವಿ. ಆಮೇಲೆ ನನ್ನ ಪೇಯ್ನ್ ಹೆಂಗೆ ನಾನು ರಿಲೀಫ್ ಮಾಡಿಕೊಂಡೆ ಅಂತ ಅಂದರೆ, ಹಾಟ್ ಬ್ಯಾಗ್ ಇಟ್ಕೊತಾ ಇದ್ದೆ, ಅದಕ್ಕೆ ಬಿಸಿನೀರು ಹಾಕ್ಕೊಂಡು ಅದನ್ನು ಫಿಲ್ ಮಾಡಿಬಿಟ್ಟು ಇಟ್ಕೊಂಡು ಮಲ್ಕೊತಾ ಇದ್ದೆ. ತುಂಬ ಜಾಸ್ತಿ ಪೇಯ್ನ್ ಇರುತ್ತೆ ಎರಡು ದಿನ, ಅಂದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅದು ಕಮ್ಮಿ ಆಗ್ತಾ ಬರುತ್ತೆ ಪೇಯ್ನು. ಸ್ಟಾರ್ಟಿಂಗ್ ಒನ್ ಸೋಮವಾರ ರಾತ್ರಿ ಫುಲ್ಲು ಸಿಕ್ಕಾಪಟ್ಟೆ ನೋವಿತ್ತು ನನಗೆ. ಪಾಪುನ ನಾನೇ ಎತ್ಕೋಬೇಕಿತ್ತು, ಅವ್ನು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ರಾತ್ರಿನೂ ನಾನೇ ಮಲಗಿಸ್ದೆ. ಮಧ್ಯರಾತ್ರಿ ಒಂದು ಮೂರು ಗಂಟೆಗೆ ಎದ್ಬಿಟ್ಟಿದ್ದ. ಅದು ಅವನಿಗೆ ಫೀಡ್ ಮಾಡೋ ಟೈಮು, ಮಧ್ಯರಾತ್ರಿ ಒಂದೊಂದ್ಸಲಿ ಎದ್ದೊಳ್ತಿದ್ದ. ಮೂರು ಗಂಟೆಗೆ ಎದ್ಬಿಟ್ಟ. ಆಮೇಲೆ ಫೀಡ್ ಮಾಡೋಂಗಿಲ್ಲ ಮಾಡಲಿಲ್ಲ ನಾನು. ಅವ್ನಿಗೆ ಇನ್ನೂ ನಿದ್ದೆ ಬರ್ತಾಯಿದೆ, ಮಲ್ಕೋತಾ ಇಲ್ಲ, ಅಳ್ತಾ ಇದ್ದ. ಹಾಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ, ಕತೆ ಬುಕ್ ತೋರಿಸಿ, ಓದಿಸಿ, ಟಿ ವಿ ಹಾಕಿ ಟಿ ವಿ ತೋರಿಸಿ, ಹಾಗೆ ಹಿಂಗೆ ಮಾಡಿ ಬಾಟ್ಲಲ್ಲಿ ಹಾಲು ಕೊಟ್ಟರೆ ಕುಡಿಯಲ್ಲ ಅವನು. ಅವನು ನಾನು ಹಾಲು ಕುಡಿಸ್ ನಾನೇ ಹಾಲು ಕುಡಿಸ್ಬೇಕು ಅವನಿಗೆ. ಬಾಟ್ಲಲ್ಲೆಲ್ಲ ಹಾಲು ಕೊಟ್ಟರೆ ಕುಡಿತಾ ಇರಲಿಲ್ಲ, ಹಠ ಮಾಡೋನು, ಬೇಡ ನನಗಿದು ಅಂತ ಹೇಳ್ಬಿಟ್ಟು ಥೂ ಥೂ ಅಂತ ಇದು ಮಾಡೋದು, ಅದೆಲ್ಲ ಮಾಡ್ತಿದ್ದ. ಬಾಟ್ಲಲ್ಲಿ ಹಾಲು ಕುಡಿಲಿಲ್ಲ ಅವತ್ತು ಸೋಮವಾರ. ಅಳ್ತಾ ಇದ್ದ. ಆಮೇಲೆ ಹಂಗೆ ಆಟ ಆಡಿಸಿ ಹಿಂಗೆ ಮಾಡಿ ಹಂಗೆ ಮಾಡಿ ಮಲಗಿಸ್ದೆ. ನೀವು ನೋಡಿರ್ಬೋದು ನಾನು ಹಳೆ ವಿಡಿಯೋದಲ್ಲಿ ಎರಡು ಮುಕ್ಕಾಲು ಮೂರು ಗಂಟೆ ತನಕನೂ ನಾನು ಮಲಗಿರಲಿಲ್ಲ. ಪಾಪು ನನ್ನ ಪಕ್ಕ ಫಸ್ಟ್ ಟೈಮ್ ಮಲಗಿಲ್ದೆ ಇದ್ದಿದ್ದದು ಆ ನೈಟು. ನಿದ್ದೆನೂ ಬರ್ತಾಯಿಲ್ಲ, ಈ ಕಡೆ ನೋವು ಆಗ್ತಾಯಿದೆ.
ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಆಮೇಲೆ ತಿರ್ಗಿ ಎದ್ದು ಎದ್ಬಿಟ್ಟ ಅಂತ ಹೇಳಿದ್ನಲ್ಲ, ಆಮೇಲೆ ಒಂದು ಸ್ವಲ್ಪ ಆಟ ಆಡಿಸಿ ಆಮೇಲೆ ತಿರ್ಗಿ ಮಲಗಿಸ್ಬಿಟ್ಟೆ. ನಾಲ್ಕು ಗಂಟೆಗೇನೋ ಮಲ್ಕೊಂಡ. ನಾಲ್ಕು ಗಂಟೆ ಮಲಗಿದವನು ಆರೂವರೆ ಏಳು ಗಂಟೆಗೇನೋ ಎದ್ದ. ಆಮೇಲೆ ಅಮ್ಮನೇ ನೋಡಿಕೊಂಡ್ರು. ಆ ನೆಕ್ಸ್ಟ್ ಡೇನೂ ಕೂಡ ಕೆಳಗಡೆ ಮನೇಲೇ ಇದ್ದೆ ನಾನು, ಮಂಗಳವಾರ ಕೂಡ. ಮಂಗಳವಾರ ಕೂಡ ನಾನು ಕೆಳಗಡೆ ಮನೇಲೇ ಮಲ್ಕೊಂಡಿದ್ದೆ. ಮೇಘನ ರೂಮಲ್ಲಿ, ಅಮ್ಮ ಅವ್ರ ರೂಮಲ್ಲಿ ಮಲ್ಕೊಂಡಿದ್ರು. ಆವತ್ತು ಕೂಡ ಸ್ವಲ್ಪ ಫೀಡ್ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡೋನು. ಆವಾಗ ತಿರ್ಗಾ ಬೇವಿನ ಸೊಪ್ಪು ರಸ ಹಚ್ಚೋದು, ಅವ್ನಿಗೆ ಬಾಯಿಗಿಟ್ರೆ ಅದು ಅವನಿಗೆ ಇದು ಒಂಥರ ಕಹಿ ಕಹಿ ಆಗುತ್ತಲ್ಲ, ಬಿಟ್ಬಿಡೋನು. ಹಂಗೆ ಮಾಡಿದೆ ಒಂದು ಎರಡು ದಿನ. ಅವ್ನು ಅಂದರೆ ಕೊಟ್ಟಿಲ್ಲ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಹಠ ಮಾಡ್ತಾರೆ. ಬಾಯಿಗಿಟ್ಟಾಗ ಅವ್ರಿಗೆ ಗೊತ್ತಾಗುತ್ತೆ ಕುಡಿಸ್ತಾ ಇದ್ದಾರೆ, ಆದರೆ ನನಗೆ ಇಷ್ಟ ಆಗ್ತಿಲ್ಲ ಅಂತ ಅವ್ನಿಗೆ ಫೀಲ್ ಬರುತ್ತೆ. ಆಮೇಲೆ ಅವನು ಬಿಟ್ಬಿಟ್ಟ, ಹಾಲು ಕೇಳೋದು ಬಿಟ್ಬಿಟ್ಟ. ಸರಿ ಅಂದ್ಬಿಟ್ಟು ಆಟ ಆಡ್ಕೊಂಡು ಅದು ತಿಂಡಿ ತಿನ್ಕೊಂಡು, ಈ ಟೈಮಲ್ಲಿ ಏನು ಮಾಡಬೇಕು ಗೊತ್ತಾ, ಹಾಲು ಬಿಡಿಸ್ಬಿಟ್ಟಿರ್ತೀವಲ್ಲ, ಸ್ವಲ್ಪ ಅವ್ರಿಗೆ ತಿನ್ನೋದಕ್ಕೆ ಅವಾಗವಾಗ ಏನಾದರೂ ತಿಂಡಿ ಹಣ್ಣು ಆ ಥರದ್ದು ಏನಾದರೂ ಕೊಡ್ತಾ ಇರಬೇಕು. ಇಲ್ಲಾಂದರೆ ಹೊಟ್ಟೆ ಹಸ್ವಾದಾಗ ಅವ್ರು ಹಾಲೇ ಕೇಳ್ತಿದ್ದಿದ್ದು. ಇವಾಗ ಹಾಲು ಕೊಡ್ತಾ ಇಲ್ಲ ಅಂದಮೇಲೆ ಬೇರೆ ಏನಾದರೂ ರಿಪ್ಲೇಸ್ಮೆಂಟ್ ಕೊಡಬೇಕಲ್ಲ, ಏನಾದರೂ ಫ್ರೂಟ್ಸು ಅದು ಇದು. ಅವ್ನು ಬಾಟ್ಲಲ್ಲಿ ಹಾಲು ಕುಡಿತಾ ಇರಲಿಲ್ಲ, ಯಾವಾಗೋ ಒಂದೊಂದ್ಸಲಿ ಕುಡಿತಾ ಇದ್ದ, ಇಲ್ಲಾಂದರೆ ಇಲ್ಲ. ಹಂಗೆ ಅಷ್ಟು ಇಷ್ಟಪಟ್ಟು ಬಾಟ್ಲಲ್ಲಿ ಅವನು ಹಾಲನ್ನ ಕುಡಿತಾ ಇರಲಿಲ್ಲ ನನ್ನ ಮಗ. ಕೊನೆಗೆ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದೆ, ನಮ್ಮ ಬಾಟ್ಲಲ್ಲಿ ಹಾಲು ಕುಡ್ಕೊತಾನೆ ನೀಟಾಗಿ. ಒಂದು ಬಾಟ್ಲು ಹಾಕ್ಕೊಟ್ರೆ ಫುಲ್ ಕುಡಿದ್ಬಿಟ್ಟು ತಿರ್ಗಾ ಇನ್ನೂ ಬೇಕು ಅಂತಲೂ ಕೇಳ್ತಾನೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದೆ. ಅಮ್ಮ ಒಂದು ಸ್ವಲ್ಪ ಬೆಲ್ಲ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಬೆಲ್ಲ, ಶುಂಠಿ ಇದು ಮತ್ತು ಅರಿಶಿನ, ಮೆಣಸು ಅದನ್ನೆಲ್ಲ ಹಾಕಿ ಕುದಿಸಿ ಚೆನ್ನಾಗಿ ಅವ್ರು ಮಾಡಿಕೊಡ್ತಾರೆ, ಇಷ್ಟಪಟ್ಟು ಕುಡಿತಾನೆ. ಇವಾಗ ಎರಡೆರಡು ಸಲ ಕೇಳ್ತಾನೆ ಹಾಲು ಕೊಡಿ ಅಂತ ಹೇಳ್ಬಿಟ್ಟು ಬಾಟ್ಲಲ್ಲಿ. ಇವಾಗ ನಮ್ಮ ಬೆಂಗ್ಳೂರಿಗೆ ಹೋಗ್ಬಿಟ್ಟು ವಾಪಸ್ ಬಂದೆ ನೋಡಿ, ತಿರ್ಗಾ ಇವಾಗ ಬಂದಿದ್ದೀನಿ ಅಮ್ಮನ ಮನೆಗೆ. ಬಂದ ಮೇಲೆ ಇವಾಗ ಒಂದು ಎರಡು ಸಲ ಕೇಳ್ದೆ ಹಾಲು ಕುಡಿಸು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡಿಬಿಟ್ಟೆ. ಮಕ್ಕಳು ಇವಾಗ ಅವನು ಒಂದೂವರೆ ವರ್ಷ, ಹಾಲು ಬಿಡಿಸಿ ಒಂದು ವಾರ ಆಯ್ತು ಇವತ್ತಿಗೆ. ಇವತ್ತಿಗಲ್ಲ, ನೆನ್ನೆಗೆ ಒಂದು ವಾರ ಆಯಿತು. ಅದು ಇನ್ನೂ ಮರ್ತಿಲ್ಲ ನೋಡಿ ಅವನು, ಇನ್ನೂ ಹಾಲು ಕುಡಿಸು ಅಂತ ಕೇಳ್ತಾನೆ. ಅವ್ರಿಗೆ ಅವ್ರು ಡಿಸ್ಟ್ರಾಕ್ಟ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಹಠ ಮಾಡೋಕ್ಕೆ ಶುರು ಮಾಡಿದ್ರೆ ಮಾತ್ರ ಬಿಡಲ್ಲ. ನನ್ನ ಮಗ ಸಿಕ್ಕಾಪಟ್ಟೆ ಹಠ, ಬಿಡಲ್ಲ. ಹಠ ಮಾಡೋಕ್ಕಿಂತ ಮುಂಚೆ ನಾವೇ ಅರ್ಥ ಮಾಡ್ಕೊಂಡು ಬೇರೆ ಏನಾದ್ರು ತಿಂಡಿ ಕೊಡಬೇಕು, ಇಲ್ಲಾಂದರೆ ಏನಾದ್ರು ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡಲೇಬೇಕು. ಬೇರೆ ಆಟ ಸಾಮಾನು ತೋರಿಸ್ಕೊಂಡು, ಟಿ ವಿ ತೋರಿಸ್ಕೊಂಡು ಡಿಸ್ಟ್ರಾಕ್ಟ್ ಮಾಡಬೇಕು. ಇಷ್ಟ ಆಯಿತು ನನ್ನ ಕತೆ. ಆಮೇಲೆ ಇವಾಗ ಕಂಪ್ಲೀಟಾಗಿ ನಾನು ಆರಾಮಾಗಿದ್ದೀನಿ, ಏನೋ ಒಂಚೂರು ಪೇಯ್ನ್ ಇರಲಿಲ್ಲ. ನಮ್ಮ ಮನೆಗೆ ಹೋಗಿದ್ನಲ್ಲ ಅವಾಗ ಇನ್ನೂ ಸ್ವಲ್ಪ ಪೇಯ್ನ್ ಇತ್ತು. ಒಂದು ವಾರ ಬೇಕಾಯ್ತು ನನಗೆ ನೀಟಾಗಿ. ಇವಾಗ ಒಂಚೂರು ಏನು ಪೇಯ್ನ್ ಇಲ್ಲ, ಆರಾಮಾಗಿದ್ದೀನಿ ಇವಾಗ. ಒಂದು ವಾರ ಕಂಪ್ಲೀಟ್, ಒಂದು ವಾರ. ಸ್ಟಾರ್ಟಿಂಗಲ್ಲಂತೂ ಒಂಚೂರು ಏನು ಟಚ್ ಆಗಂಗಿರಲಿಲ್ಲ, ಸಿಕ್ಕಾಪಟ್ಟೆ ನೋವಾಗೋದು. ಹಾಂ, ಇವಾಗ ಆರಾಮಾಗಿದ್ದೀನಿ. ಇಷ್ಟೇ ನಂದು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ದು ಹೀಗೆ. ಪಾಪು ಇವಾಗ ಆರಾಮಾಗಿದ್ದಾರೆ, ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆಯೇ ಪಾಪುಗೆ ಪೋಲಿಯೋ ಡ್ರಾಪ್ಸ್ ಕೂಡ ಹಾಕ್ಸಿದ್ವಿ. ನೀವು ಯಾರ್ಯಾರು ಹಾಕ್ಸಿದ್ದೀರಾ ಕಮೆಂಟ್ ಮಾಡಿ ಆಯಿತಾ. ಎಲ್ಲ ಹಾಕ್ಸ್ಬೇಕು, ಮಿಸ್ ಮಾಡಲೇಬಾರ್ದು. ಇವಾಗ ಆಗೋಗಿದೆ ಆಲ್ರೆಡಿ ಮೂರು ದಿನ ಅಂತಂದರೂ ನೆನ್ನೆಗೆ ಏನೋ ಕಂಪ್ಲೀಟ್ ಆಯ್ತೇನೋ ಪೋಲಿಯೋ ಡ್ರಾಪ್ಸು. ಎಲ್ಲರೂ ಹಾಕಿಸ್ಬೇಕು, ಮಿಸ್ ಮಾಡಬಾರ್ದು ಪೋಲಿಯೋ ಡ್ರಾಪ್ಸ್ನ. ನಾನು ಹಾಕಿಸ್ದೆ ಪಾಪುಗೆ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.